ಗೆಳೆಯರೇ ನಮಸ್ತೆ. ಇವತ್ತು ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಆಗಸ್ಟ್ ಹದಿನೈದರ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತೈದು. ಈ ವರ್ಷದ ಒಂದು ಥೀಮ್ ಏನೆಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜೀವನ ದರ್ಶನದ ಕಿತ್ತೂರು ಸಂಸ್ಥಾನ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಇಲ್ಲಿ ನೋಡಿ, ಇಲ್ಲಿ ರಾಜ ಮಲ್ಲಸರ್ಜ ದೇಸಾಯಿ, ಸೊ ಈ ತರ ಕಿತ್ತೂರು ಕೋಟೆ. ಸೊ ಈ ವರ್ಷದ ಒಂದು ಥೀಮ್ ಇದು. ಸೊ ಇವತ್ತು ಸ್ಥಾನ ಪ್ರಾರಂಭ ಆಗಿದೆ. ಸೊ ಇವತ್ತು ಗುರುವಾರ ಎಂಬತ್ತು ರೂಪಾಯಿ ಟಿಕೆಟ್ ಇದೆ. ಸ್ಯಾಟರ್ಡೆ ಸಂಡೇ ನೂರು ರೂಪಾಯಿ ಟಿಕೆಟ್ ದೊಡ್ಡವರಿಗೆ, ಚಿಕ್ಕವರಿಗೆ ಮೂವತ್ತು ರೂಪಾಯಿ. ಈತ ಇವರು ಅಮಟೂರು ಸಾಧುನವರ ಬಾಳಪ್ಪ, ಥ್ಯಾಕರೆಗೆ ಗುಂಡು ಹೊಡೆದ ವೀರ. ಸೊ ಇಲ್ಲೆಲ್ಲ ಈ ತರ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಲಿಂಗ ಪೂಜೆ ಅಥವಾ ಧ್ಯಾನದಲ್ಲಿ ನಿರತಳಾಗಿದ್ದಾಳೆ. ಆ ಒಂದು ಸನ್ನಿವೇಶವನ್ನು ತೋರಿಸುವ ಒಂದು ದೃಶ್ಯ ಚೆನ್ನಾಗಿ ಮಾಡಿದ್ದಾರೆ. ಫ್ಲವರ್ ಸೆಟ್ಟಿಂಗ್ಸ್. ಕಿತ್ತೂರು ರಾಣಿ ಚೆನ್ನಮ್ಮನವರ ಐಕ್ಯ ಸ್ಥಳ ಬೈಲಹೊಂಗಲ. ಹದಿನೆಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಚೆನ್ನಮ್ಮ ನಿಧನರಾಗ್ತಾರೆ. ಇಲ್ಲಿ ಲಕ್ಷ್ಮೀದೇವಿ ಶಾಸ್ತ್ರಿಯವರು ಬಂದಿದ್ದಾರೆ. ಸಾಹಿತಿಗಳೇ, ಅಮ್ಮ, ಏನ್ ಅನಿಸ್ತಾ ಇದೆ ಇವತ್ತಿನ ಈ ಫಲಪುಷ್ಪ ಪ್ರದರ್ಶನ ನೋಡಿ ಹೇಳ್ಬೇಕು.
ಈ ಸಲದ ಫಲಪುಷ್ಪ ಪ್ರದರ್ಶನ ತುಂಬಾ ಇಂದಿನ ಮಕ್ಕಳಿಗೆ ಅತ್ಯುತ್ತಮ ಪ್ರದರ್ಶನವಾಗಿದೆ.
ಹ್ಮ್
ಹಿರಿಯರಿಗೆಲ್ಲ ಗೊತ್ತಿರಬಹುದು ಕಿತ್ತೂರಾಣಿ ಚೆನ್ನಮ್ಮ ಎಂತ ಧೈರ್ಯ ಅಂತ.
ಹ್ಮ್
ಆದ್ರೆ ಇಂದಿನ ಯುವಕರಿಗೆ, ಮಕ್ಕಳಿಗೆ ಈ ಕಿತ್ತೂರು ಚೆನ್ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತಲೂ ಮುಂಚಿತವಾಗಿಯೇ ಬ್ರಿಟಿಷರ ಜೊತೆಗೆ ಯುದ್ಧ ಮಾಡಿ ಥ್ಯಾಕರೆಯನ್ನು ಗಲ್ಲಿಗೇರಿಸಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ.
ಹಾ ಹ್ಮ್ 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 ಗಲ್ಲಿ
ಏನ್ ಏನ್ ಮಾಡಿದ್ರು?
ಇಲ್ಲ ಗ ಹೌದಾ?
ನೇತ್ ಹಾಕಿದ್ರು. ಹಾ,
ಹಾ,
ನೇತ್ ಹಾಕಿದ್ಲು.
ಗಲ್ಲಿ, ಅದೇ ಗಲ್ಲಿ ಫ್ಯಾಕರಿಗೆ ಗುಂಡು ಹೊಡೆದ ವೀರ ಅಂತ ಅಲ್ಲಿ ಹಾಕ್ಯಾರ, ಏರ್ಸ್ಬಿಡ್ತಾರೆ.
ಅವನು ಹಾಕದ್ಮೇಲೆ ಅವನಿಗೆ ಏರ್ಸ್ಬಿಡ್ತಾ. ಹಾ, ಏರ್ಸ್ಬಿಡ್ತಾ.
ಓ ಸೂಪರ್ ಸೂಪರ್
ಹಾ, ಇವಳು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮ.
ಸೂಪರ್ ಸೂಪರ್.
ಇದನ್ನ ನಾವು ಎಂದೆಂದಿಗೂ ಮರೆಯಬಾರದು. ನಮ್ಮತನವನ್ನು ಬಿಟ್ಟು ಕೊಡಬಾರದು.
ಹಾ,
ಬೇರೆ ಪರದೇಶದವರ ಅನುಕರಣೆಯನ್ನ ಮಾಡಬಾರದು.
Okay, super.